ತಾವೆಲ್ಲ ಹಿರಿಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು, ದಲಿತ ಪರ ನಾಯಕರು ಎಲ್ಲ ಬಂದಿದ್ದೀರಾ. ಒಂದು ಸಭೆನ ಯಶಸ್ವಿ ಮಟ್ಟದಲ್ಲಿ ನಡೆಸಿದ್ದೀರಾ. ಸಭೆ ಬಗ್ಗೆ ಹೇಳಿ ಸರ್.
ಬಂಧುಗಳೇ, ಈ ದಿನ ಗಾಂಧಿ ಭವನದಲ್ಲಿ RSS ವಿರುದ್ಧ DSS ಪ್ರತಿರೋಧ ಅಂತಕ್ಕಂಥ ಕಾರ್ಯಕ್ರಮ. RSSಗೆ ಅದು ಹುಟ್ಟಿ ಈಗಾಗಲೇ ಒಂದು 100 ವರ್ಷಗಳಾಗಿದೆ. 100 ವರ್ಷಗಳ ನಂತರ ಅದು ತನ್ನ ಅಟ್ಟಹಾಸವನ್ನು ಮೆರಿತಾ ಇದೆ. RSS ನಾವು ದೇಶಭಕ್ತರು ಅಂತ ಹೇಳ್ತಾರೆ. ದೇಶಭಕ್ತರು ಅನ್ನೋದಕ್ಕೆ ಒಂದೇ ಒಂದು ಕುರುಹು ಕೂಡ ಅವ್ರ ಹತ್ರ ಯಾವುದು ಕೂಡ ಇಲ್ಲ. ಆಮೇಲೆ ಯಾವುದೇ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಈ ದೇಶದಲ್ಲಿ ಸಂಘಟನೆಗಳು ಒಂದು ರಿಜಿಸ್ಟ್ರೇಷನ್ ಮಾಡಿಸಿ ನಂತರ ಅದನ್ನ ಮಾಡಬೇಕು. RSS ಅವರು 100 ವರ್ಷ ಆದ್ರೂ ಕೂಡ ಆ ಸಂಘಟನೆಯನ್ನು ರಿಜಿಸ್ಟ್ರೇಷನ್ ಮಾಡಿಸಿಲ್ಲ. ಇತ್ತೀಚೆಗೆ ಮೋಹನ್ ಭಗವತ್ ಇಲ್ಲಿ ಮೀಟಿಂಗ್ ಬಂದು ಹೇಳ್ತಾರೆ, ನಮಗೆ ರಿಜಿಸ್ಟ್ರೇಷನ್ ಅವಶ್ಯಕತೆ ಇಲ್ಲ ಅಂತ ಮಾತಾಡ್ತಾರೆ. ರಿಜಿಸ್ಟ್ರೇಷನ್ ಅವಶ್ಯಕತೆ ಇಲ್ಲ ಅಂದ್ರೆ ನಿಮ್ಮ ಅವಶ್ಯಕತೆ ಏನಿದೆ ಈ ದೇಶಕ್ಕೆ ಅನ್ನೋದು ಬಾರಿ ಮುಖ್ಯ. RSS ಇದುವರೆಗೂ ಕೂಡ ಯಾವುದೇ ಒಂದು ಸಮಸ್ಯೆಯ ಪರವಾಗಿ ಆಗಲಿ, ಅಸ್ಪೃಶ್ಯತೆ ಪರವಾಗಿ ಆಗಲಿ, ಬಡವರ ಪರವಾಗಿ ಆಗಲಿ ಹೋರಾಟ ಮಾಡಿದಂತ ಉದಾಹರಣೆಗಳು ಎಲ್ಲೂ ಇಲ್ಲ. ಹಾಗಾಗಿ RSS ತನ್ನ ಕೋಮುವಾದವನ್ನ ಮುಂದಿಟ್ಕೊಂಡು ಮತ್ತೆ ಇನ್ನೊಂದೇನಪ್ಪಾ ಅಂತಾರೆ, ಮನುಧರ್ಮವನ್ನ ಈ ದೇಶಕ್ಕೆ ತರಬೇಕು ಅಂತಕ್ಕಂಥ ಒಂದೇ ಕಾರಣದಿಂದ ಈ RSS ಅಂತಕ್ಕಂಥ ಸಂಸ್ಥೆಯನ್ನ ಹುಟ್ಟಾಕೊಂಡು ಅವರಿಗೆ ಆ ಹಿಂದುಳಿದವರ ಮಕ್ಕಳಿಗೆ RSS ನ ಅಭಿಮಾನಿಗಳನ್ನ ಮೂಡಿಸ್ತಾ ನಿಜವಾದ ವ್ಯವಸ್ಥೆಯನ್ನು ಹೇಳದಲೆ ಸುಮ್ಮನೆ ಆಟ ಆಡೋದಕ್ಕೆ ಕರ್ಕೊಂಡ್ ಬಂದಂತವ್ರು ಅವರಿಗೆ ನಿಧಾನಕ್ಕೆ ಅವರಿಗೆ ಈ ಕೋಮುವಾದದ ಇಂಜೆಕ್ಷನ್ ಕೊಡೋದ್ರ ಮುಖಾಂತರವಾಗಿ ದೇಶವನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ದಲಿತ ಸಂಘರ್ಷ ಸಮಿತಿಯವರು ಇವರ ಹುನ್ನಾರಗಳು ನಮ್ಗೆ ಗೊತ್ತಿದೆ. ನಮಗೆ ನೀವು ಸುಮ್ಮನೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಸಂವಿಧಾನದ ಅಡಿಯಲ್ಲಿ ನೀವು ಕೆಲಸ ಮಾಡೋದಾದ್ರೆ ಈ ದೇಶದಲ್ಲಿ ಮಾಡಿ, ಇಲ್ಲ ಅಂತ ಅಂದ್ರೆ ನಿಮಗೂ ಈ ದೇಶಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥ ಮಾತನ್ನ ನಾವು ಹೇಳ್ಬೇಕಾಗುತ್ತೆ. ದಲಿತ ಸಂಘರ್ಷ ಸಮಿತಿಯನ್ನ ನೀವು ಈಗಾಗಲೇ ಮಲ್ಲಿಕಾರ್ಜುನ ನಮ್ಮ ಪ್ರಿಯಾಂಕ ಖರ್ಗೆ ಏನ್ ಹೇಳಿದ್ರು? ರಿಜಿಸ್ಟ್ರೇಷನ್ ಮಾಡಿಸಿದ್ದೀರಾ, ನೀವು ಅದಕ್ಕೆ ಲೆಕ್ಕಪತ್ರ ಇಟ್ಟಿದ್ದೀರಾ, ನಿಮ್ಗೆ ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಕೇಳಿದ್ರೆ ನೀವು ಅವ್ರ ಮನೆಗೆ ನುಗ್ತೀವಿ ಅಂತಕ್ಕಂಥ ಬೆದರಿಕೆ ಆಗ್ತಾ ಇದ್ದೀರಿ. ನಿಮ್ಗೆ ತಾಕತ್ತಿದ್ರೆ ಬನ್ನಿ, ನೋಡ್ತೀವಿ ನಾವು. ಅದ್ಯಾವ ರೀತಿ ಬೆದರಿಕೆ ಆಗ್ತೀರಿ ಬನ್ನಿ. ನೀವು ನಿಮಗೆ ನಿಮ್ಮ ಪರ್ಯಾಯವಾಗಿ ಈಗಾಗಲೇ ನಾವು ದಲಿತ ಸಂಘಟನೆಗಳು ಎಲ್ಲ ಒಟ್ಟಾಗಿ ನಿಮ್ಮ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಜ್ಜಾಗಿದ್ದೀವಿ. ನೀವೇನು ಕುತಂತ್ರಗಳನ್ನು ಮಾಡ್ತೀರೋ ಅದೇ ಕುತಂತ್ರದಿಂದ ನಿಮ್ಮನ್ನು ಸೋಲಿಸ್ತೀವಿ, ನಿಮ್ಮನ್ನು ಮಣಿಸ್ತೀವಿ, ನಿಮ್ಮನ್ನು ಮನೆಗೆ ಕಳಿಸ್ತೀವಿ ಅಂತಕ್ಕಂಥ ಮಾತನ್ನ ನಾವು ಈ ಕಾರ್ಯಕ್ರಮದ ಮುಖಾಂತರವಾಗಿ ಉತ್ತರವಾಗಿ ಕೊಟ್ಟಿದ್ದೀವಿ. ನನ್ನ ಹೆಸರು ರಾಜಶೇಖರ್ ಅಂತ ಹೇಳಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ.
ಸರ್, ಈಗ ಸರ್, RSS ಸಂಸ್ಥಾಪಕರು ಅವ್ರು ಏನ್ ಹೇಳ್ತಾರೆ, ಮೋಹನ್ ಭಾಗವತ್ ಅವರು, ನಮ್ಮ ಸಂಸ್ಥೆ ಸ್ಥಾಪನೆ ಆಗಿದ್ದು 1925 ಇಸ್ವಿನಲ್ಲಿ. ಆಗಿದ್ದು ಬ್ರಿಟಿಷ್ ಆಡಳಿತ, ಅವ್ರ ಮುಂದೆ ನಾವು ಕೈ ಕಟ್ಕೊಂಡು ರಿಜಿಸ್ಟರ್ ಮಾಡಿಸೋ ಅವಶ್ಯಕತೆ ಇರಲಿಲ್ಲ ಅಂತ ಹೇಳ್ತಾರೆ ಸರ್.
ನನಗನ್ಸೋದು ಸ್ವತಂತ್ರ ಬಂದ ಮೇಲೆ ರಿಜಿಸ್ಟರ್ ಮಾಡ್ಸಕ್ ನಿನ್ಗೆ ಏನ್ ಕಷ್ಟ? ಸ್ವಾತಂತ್ರ್ಯ ಬಂದ ಮೇಲೆ ನಿನ್ನ RSS ಚೇರಲ್ಲಿ ನೀನ್ ಬಾವುಟ, ಇವ್ರ ಬಾವುಟ ಯಾಕೆ ಹಾರಿಸ್ಲಿಲ್ಲ ನೀನು? ನೀನ್ ಯಾಕೆ ಬಾವುಟ ಹಾರಿಸ್ಲಿಲ್ಲ? ಆಮೇಲೆ ರಾಷ್ಟ್ರಗೀತೆಗೆ ಯಾಕೆ ಗೌರವ ಕೊಡಲ್ಲ ನೀವು? ನಿಮ್ಗೆ ಯಾರಂತ ಹಾಡುಗಳನ್ನ ಹಾಕೊಳ್ತಿರಲ್ಲ, ಏನ್ ಮಾಡೋದಕ್ಕೆ? ಹಂಗಂದ್ರದ್ರಿಂದ ನೀವು ಈ ದೇಶದ ಸಂವಿಧಾನವನ್ನು ಒಪ್ಕೊಂಡಿಲ್ಲ ಅಂತ ಅರ್ಥ. ಹಾಗಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಇದು ಬಹುತ್ವ ಭಾರತ, ಇದು ಹಿಂದೂ ರಾಷ್ಟ್ರ ಅಲ್ಲ. ಹಿಂದೂ ರಾಷ್ಟ್ರ ಅನ್ನೋದಕ್ಕೆ ಎಲ್ಲೂ ದಾಖಲಾತಿಗಳಿಲ್ಲ, ಯಾವುದ್ರಲ್ಲೂ ದಾಖಲಾತಿಗಳಿಲ್ಲ, ಆಯ್ತಾ? ಇದು ಬಹುತ್ವ ಭಾರತ. ನಾವೆಲ್ಲ ಬಹುಜನರು ಒಟ್ಟಾಗಿ ಬದುಕಬೇಕು ಅಂತ ನಾವೆಲ್ಲ ಆಸೆ ಪಟ್ಟಿದೀವಿ. ಯಾವುದೇ ಧರ್ಮದಲ್ಲೂ ಕೂಡ ಸಂವಿಧಾನಬದ್ಧವಾಗಿ ಯಾರಿಗೂ ತೊಂದರೆ ಆಗಿಲ್ಲ. ಬೌದ್ಧ ಧರ್ಮ ಆಗಲಿ, ಸಿಖ್ ಧರ್ಮ ಆಗಲಿ, ಜೈನ ಧರ್ಮ ಆಗಲಿ, ಯಾವ ಧರ್ಮಗಳು, ಎಲ್ಲಾ ಧರ್ಮಗಳು ಕೂಡ ಸಂವಿಧಾನದ ಅಡಿಯಲ್ಲಿ ಅವರವರ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಅದ್ರಲ್ಲಿ ನಿಮ್ದು ಯಾವ ಧರ್ಮ? ನಿಮ್ದು ಯಾವ ಧರ್ಮ? ಯಾತಕ್ಕೋಸ್ಕರ ಹೋರಾಟ ನಿಮ್ದು? ಏನ್ ಮಾಡೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ರಿ ನೀವು? ನೀವು ಚಡ್ಡಿ ಯಾಕೆ ಹಾಕ್ತೀರಿ? ಯಾವಕ್ಕೋಸ್ಕರ ಚಡ್ಡಿ ಹಾಕ್ಬೇಕು ನೀವು? ಏನ್ ಮಾಡೋಕ್ಕೋಸ್ಕರ ಚಡ್ಡಿ ಹಾಕ್ಬೇಕು ನೀವು? ಟೋಪಿ ಯಾಕೆ ಹಾಕ್ಬೇಕು? ಕೋಲ್ ಯಾಕೆ ಇಟ್ಕೋಬೇಕು? ನೀವ್ ಯಾಕೆ ಇಟ್ಕೋಬೇಕು ಕೋಲನ್ನ? ನೀವು ಸಂವಿಧಾನ ವಿರೋಧಿಗಳು ಅನ್ನೋದು ಇದರಲ್ಲಿ ಸ್ಪಷ್ಟವಾಗ್ತದೆ. ಸಂವಿಧಾನವನ್ನ ನಾಶ ಮಾಡಿ ಮನುಧರ್ಮವನ್ನು ತರಬೇಕು ಅಂತಕ್ಕಂಥ ಹುನ್ನಾರವನ್ನು ಮಾಡ್ತಾ ಇದ್ರಿ. ಈ ದೇಶ 140 ಕೋಟಿ ಜನಸಂಖ್ಯೆಯ ದೇಶ, ಕೇವಲ ಬ್ರಾಹ್ಮಣ್ಯ ದೇಶ ಅಲ್ಲ ಇದು, ಆಯ್ತಾ? ನೀವು ಎಲ್ಲೆಲ್ಲೋ ಹೊರಗಡೆಯಿಂದ ಬಂದು ಇಲ್ಲದನ್ನ ನೀವು ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗ್ದಲೆ, ಸ್ವತಂತ್ರಕ್ಕೂ ನಿಮ್ಮ ಕೊಡುಗೆ ಏನು ಇಲ್ದಲೆ, ಈಗ ಸ್ವತಂತ್ರ ಎಲ್ಲ ಬಂದ ಮೇಲೆ ಎಲ್ಲರೂ ಸುಖವಾಗಿ ಬದುಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಈ ಹಿಂದುತ್ವ ಅಂತಕ್ಕಂಥ ಅಫೀಮನ್ನ ತಗೊಂಬಂದು ಈ ಜನರನ್ನ ಮರಳು ಮಾಡ್ತಕ್ಕಂಥ ಕೆಲಸವನ್ನು ಬಿಡಿ. 140 ಕೋಟಿ ಜನಸಂಖ್ಯೆ ಇದೀವಿ. ನಿಮ್ಮ ಯಾವುದೇ, ನೀವು ಲಕ್ಷ RSS ಸಂಘಟನೆ ಮಾಡ್ಕೊಳ್ಳಿ, ನಮ್ಮ ಬೌದ್ಧ ಮುಂದೆ ನೀವು ಏನೇನೂ ಅಲ್ಲ. ನಿಮ್ಮನ್ನ ನೀವು ಸರಿಯಾಗಿಲ್ದೆ ಹೋದ್ರೆ ನಿಮ್ಮನ್ನ ಹೇಗೆ ಮನೆ ಕಳಿಸ್ಬೇಕು ಅಂತ ಗೊತ್ತು. ಆ ಕೆಲಸವನ್ನ ದಲಿತ ಸಂಘಟನೆಗಳು, ಹಿಂದುಳಿದ ಸಂಘಟನೆಗಳು, ಎಲ್ಲಾ ಸಂಘಟನೆಗಳು ಒಟ್ಟಾಗಿ ನಿಮ್ಮ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ನಿಮ್ಮನ್ನ ಮನೆ ಕಳಿಸ್ತೀವಿ ಅಂತಕ್ಕಂಥ ಮಾತ್ರ ನಾನು ಹೇಳ್ತೀನಿ.
ಸರ್, ಇನ್ನೊಂದೇ ಒಂದು ವಿಷಯ ಸರ್, ತಾವು ಹಿರಿಯರಿದ್ದೀರಾ, ಈ ಸಂದರ್ಭದಲ್ಲಿ ಈ ಪ್ರಶ್ನೆ ಕೇಳಿದ್ರೆ ಏನು ತಪ್ಪಿಲ್ಲ, ಸರಿನೇ ಅನ್ಸುತ್ತೆ ಸರ್. ಇತ್ತೀಚಿನ ಘಟನಾವಳಿಗಳನ್ನ ನೀವು ಸೂಕ್ಷ್ಮ ಗಮನಿಸ್ಕೊಂಡು ಬರ್ತಾ ಇದ್ದೀರಾ.
ಹೌದು.
ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ BR Gavai ಅವರ ಮೇಲೆ, ಹಿರಿಯ ವಕೀಲರು ಸರ್, 85 ವರ್ಷ, 90 ವರ್ಷ ಆಗಿದೆ, ಅವರು ಒಂದು BR Gavai ಅವರ ಮೇಲೆ ಶೂ ಎಸೆದಿದ್ದಾರೆ. ಕಾರಣ, ನಮ್ಮ ಹಿಂದೂ ಧರ್ಮದ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಮನಸ್ಸಿನ ಭಾವನೆಗಳ ಮೇಲೆ BR Gavai ಅವರು ಏಟ್ ಕೊಟ್ಟರು, ಅದಕ್ಕೆ ನಾನು ಶೂ ಎಸೆದೆ. ಯಾವುದೇ ಕಾರಣಕ್ಕೂ ನಾನು ಕ್ಷಮೆ ಕೇಳೋದಿಲ್ಲ, ನಾನು ಮಾಡಿದ್ದೆ ಸರಿ ಅಂತ ಸಮರ್ಪಣೆ ಮಾಡ್ಕೋತಾರೆ. ತಮ್ಮ ಅಭಿಪ್ರಾಯ ಹೇಳಿ ಸರ್.
ಸರ್, ಅವನು ಕೇವಲ ಜಸ್ಟಿಸ್ ಮೇಲೆ ಎಸೆದಿರೋದಲ್ಲ, ಈ ದೇಶದ 140 ಕೋಟಿ ಜನಸಂಖ್ಯೆಯ ಮೇಲೆ ಎಸೆದಿರ್ತಕ್ಕಂಥ ಹೀನ ಕೃತ್ಯ ಅದು. ಅವನು ಸಂವಿಧಾನದ ಮೇಲೆ ಶೂವನ್ನು ಎಸೆದಿದ್ದಾನೆ ಹೊರತು ಅಳ್ತಿದ್ದಾನೆ. ನೀನು ಏನೇ ಮಾಡಿದ್ರು ಕೂಡ ನೀನು ಕ್ಷಮೆ ಕೇಳು, ಕೇಳದೆ ಇರು ನೀನು. ಆದ್ರೆ ಸಂವಿಧಾನಕ್ಕೆ ನೀನು ಅವಮಾನ ಮಾಡಿದ್ಯಾ, ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದ್ಯಾ, ಬಹುಸಂಖ್ಯಾತರಿಗೆ ನೀನು ಅವಮಾನ ಮಾಡಿದ್ಯಾ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಆಮೇಲೆ ಇಷ್ಟೊತ್ತಿಗೆ ಕಾನೂನು ಪ್ರಕಾರವಾಗಿ ಅವನು ಕ್ರಮ ಕೈಗೊಳ್ಬೇಕಾಯ್ತು ಭಾರತ ಸರ್ಕಾರ. ಯಾಕೆ ಕೈಗೊಳ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಮುಂದಿರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಕೂಡಲೇ ಅವನ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವನನ್ನು ಬಂಧಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ ಸರ್.